ಎಥೆನಾಲ್ ಘಟಕ ಅಂತ ಹೇಳ್ತೀರಿ, ಅಲ್ಲಿ ಡಿಸ್ಟರಿ ಅಂತ ಹಾಕೊಂಡಿದ್ದೀರಿ. ನೀವು ಮಾಡ್ತಾರ ಮೋಸ ಅಲ್ವಾ? ಸಾರ್ವಜನಿಕ ಸಭೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ಒಂದು ಗ್ರಾಮ ಪಂಚಾಯತಿಲಿ ಸಾರ್ವಜನಿಕ ಸಭೆ ಮಾಡಿದ್ರೆ ಯಾರು ಬಿಲ್ಸ್ ಹಾಕ್ತಾರೆ? ಅವನೊಬ್ಬ ಮಾಮೂಲಿ ಸಣ್ಣ PDO, ಜಿಲ್ಲಾಧಿಕಾರಿಯಾಗಿ ನೀವು ಯಾರು ಅರಿವು ಮೂಡಿಸಿದರೆ? ಯಾರು
ಪೇಪರ್ ಕೊಟ್ಟಿದಾರಲ್ಲ,
ನೀವೇನು ಮನುಷ್ಯ? ನೀವು ನಿಮ್ಮಿಂದ ಈ ಪರಿಸರ ಇಲಾಖೆ ಪೇಪರ್ ಎಲ್ಲ ಕೊಡಲ್ಲ ಸ್ವಾಮಿ, ಎಲ್ಲ ಪೇಪರ್ ಅವರಲ್ಲ,
ಪೇಪರ್ ಕೊಟ್ಟಿದಾರಲ್ಲ, ಗ್ರಾಮ ಪಂಚಾಯತಿನಲ್ಲೂ ಅರಿವು ಮೂಡಿಸಿದ್ದಾರೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಯಾರು ಬಿಡಿಸಿಲ್ಲ. ಕೊಡ್ರಿ ಹ್ಯಾಂಡ್ ಕೊಡ್ರಿ ಹ್ಯಾಂಡ್ ಕೊಡ್ರಿ, ಎಲ್ಲ ಮುಗಿಸ್ಕೊಳ್ಳಿ ಹ್ಯಾಂಡ್ ಕೊಡಿ.
ಓಕೆ
ನಮ್ಮ ಹತ್ರ ಮಾತ್ರ ಮಂಗರು ಎಲ್ಲಾನು ಕೇಳ್ತೀರಿ ನೀವು.
ಆಯ್ತು, ಈಗ ತಮ್ಮ ಅಹವಾಲನ್ನು ನಾವು ದಾಖಲೀಕರಣ ಮಾಡಿದೀವಿ, ವಿಡಿಯೋಗ್ರಫಿ ಮಾಡಿದೀವಿ, ಬೇಡ ಅಂತ ಹೇಳಿ ಕಳಿಸ್ತೀವಿ.
ಕಾರಣ ಕೊಡಲ್ಲ, ಯಾವ್ದು ದಾಖಲಾತಿ ಕೊಡಲ್ಲ. ಈ ತರದ ಕಾರ್ಖಾನೆ ನಮಗೆ ಬೇಡ. ಹೇಳಿ ಹೇಳಿ, ಎಲ್ಲಿದ್ದೀರಿ ಗೇಟ ನೀವು?
ಒಂದ್ ನಿಮಿಷ. ಓಕೆ, ಈಗ ನಿಮ್ಮ ಅಭಿಪ್ರಾಯನ ದಾಖಲೀಕರಣ ಮಾಡಿದ್ದೀವಿ.
ನಮಗೆ ಹಾಳಾಗೋಗ್ಬೇಕಲ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಇಲ್ಲಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿಯಪ್ಪ.
ಎಲ್ಲ ಅವ್ರದ್ದು ತಮ್ಮ ಹೇಳ್ತೀನಿ, ನಾನು ಏನು ಕೇಳ್ತಾ ಇಲ್ಲ.
ನೀವು ಬೇಡ ಅನ್ನೋದನ್ನ
15 ವರ್ಷದಿಂದ ಒಂದು ಶತಮಾನ ಕಳೆದ ಹೋರಾಟ ಮಾಡಿ ಯಾಕೆ ಸ್ವಾಮಿ?
ಈಗ ಎಲ್ಲರೂ ಕೂಡ ಓಕೆ, ಈಗ ಬೇಡ ಅನ್ನೋರು ಇನ್ಯಾರಿದ್ರೆ ಮಾತಾಡಿ. ಈಗ 2-3 ಜನ ಹೇಳಿದಾರೆ ಬೇಡ ಅಂತ, ಇನ್ಯಾರು ಇದ್ರೆ ಅದನ್ನು ದಾಖಲೀಕರಣ ಮಾಡ್ತೀವಿ.
ಹಲೋ ಹಲೋ, ಭಾರತ್ ಮಾತಾಕ್ಕೆ, ರೈತ ಹೋರಾಟಕ್ಕೆ ನಿಶಬ್ದವಾಗಿರಿ ದಯವಿಟ್ಟು.